ನೋಡಿದ್ರಲ್ಲ, ನಾನಿಲ್ಲಿ ಸ್ಕೂಟಿ ಪಾರ್ಕ್ ಮಾಡಿದ್ದೆ. ಸ್ಕೂಟಿ ತಗೊಂಡು ವಾಪಸ್ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಇದು ದಿನಸಿ ಸಾಮಾನು. ಹಾಂ, friends, welcome back to my YouTube channel. Friends, ಇವತ್ತು ನಾನು ವಿಜಯಪುರದ ಶಾಸ್ತ್ರಿ ಮಾರ್ಕೆಟಲ್ಲಿ ಇದ್ದೀವಿ. ಶಾಸ್ತ್ರಿ ಮಾರ್ಕೆಟಲ್ಲಿ ಕೆಲವೊಂದಿಷ್ಟು ನಾನು ಮನೆ ಸಾಮಾನುಗಳನ್ನು ಪರ್ಚೇಸ್ ಮಾಡೋಕೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಹಿಂದ್ಗಡೆ ಕಾಣ್ತಾ ಇದೆ ಇಲ್ಲೆಲ್ಲ ಎಲ್ಲ ಐಟಮ್ಸ್ಗಳು, ಮನೆ ಐಟಮ್ಸ್ಗಳು, ಎಲ್ಲ ರೀತಿಯಾದ ಐಟಮ್ಸ್ಗಳು ಇಲ್ಲಿ ಸಿಗ್ತವೆ. ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬಟ್ಟೆ ಅಂಗಡಿ ಕೂಡ ಇದ್ದಾವೆ.
वाह क्या सीन है।
ಎಲ್ಲ ಬಟ್ಟೆ ಅಂಗಡಿಗಳು ನೋಡ್ತಾ ಇರ್ಬೋದು. ದಿನಸಿ ಸಾಮಾನು. ಹಾಂ, ಈಗೆಲ್ಲ ನಮ್ಮ ಶಾಸ್ತ್ರಿ ಮಾರ್ಕೆಟಲ್ಲಿ ಬರುವಂತಹ ಬಟ್ಟೆ ಅಂಗಡಿಗಳು. ಫ್ರೆಂಡ್ಸ್, ಈಗ ತಾನೇ ನಾನು ಕೆಲವೊಂದಿಷ್ಟು ಪರ್ಚೇಸ್ ಮಾಡೋದಿತ್ತು. ಪರ್ಚೇಸ್ ಮಾಡಿಕೊಂಡು ವಾಪಸ್ ನಾನು ಇಲ್ಲಿ ನನ್ನ ಸ್ಕೂಟಿ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ಈ ಸ್ಕೂಟಿ ತಗೊಂಡು ವಾಪಸ್ ಮನೆಗೆ ಹೋಗ್ತೀನಿ. ನೋಡ್ತಾ ಇರ್ಬೋದು, ನಾನು ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಟೋಟಲ್ ಆಗಿ ಮಾರ್ಕೆಟ್. ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್ ಅಂತಾನೂ ಇದಕ್ಕೆ ಹೇಳ್ತಾರೆ. ಈ ತರ ಇಲ್ಲಿ ಏನ್ ಸಿಗಂಗಿಲ್ಲ ಅಂತೇನಿಲ್ಲ, ಎಲ್ಲಾ ರೀತಿಯಾಗಿ ವಸ್ತುಗಳು ಇಲ್ಲಿ ಸಿಗ್ತವು. ಈ ಮನೆ ಬೇಕಾಗಿರುವಂತಹ ಐಟಮ್ಸ್ಗಳಾಗ್ಲಿ, ಬಟ್ಟೆಗಳಾಗ್ಲಿ, ಎಲ್ಲಾ ರೀತಿಯಾದ ಐಟಮ್ಸ್ಗಳು ಇಲ್ಲಿ ಸಿಗ್ತಾವು. ನೋಡ್ತಾ ಇರ್ಬೋದು ನೀವು. ಮತ್ತೆ ಎಲ್ಲಾ ರೀತಿಯಾದ ಫ್ರೂಟ್ಸ್ ಮತ್ತೆ ನಟ್ಸು ಎಲ್ಲ ಸಿಗ್ತಾವ ಇಲ್ಲಿ. ಬ್ಯಾಕ್ ಸೈಡ್ ಕ್ಯಾಮ್ರಾದಿಂದ ತೋರಿಸ್ತೀನಿ ರೀ.
रुको जरा, सबर करो।
ಇದು ಶಾಸ್ತ್ರಿ ಮಾರ್ಕೆಟ್ ಅಪೋಸಿಟ್ ಬಂದು ಇಲ್ಲಿ ಹಣ್ಣು ಹಂಪಲುಗಳೆಲ್ಲ ಸಿಗ್ತಾವು. ಇದ್ರ ಅಪೋಸಿಟ್ ಬಂದ್ರೆ ನಿಮ್ಗೆ ಎಲ್ಲ ಬಟ್ಟೆ ಅಂಗಡಿಗಳು ಸಿಗ್ತಾವು ಒಳಗಡೆ. ಮತ್ತ ಆಮೇಲೆ ನೀವು ಅಡಿಗೆ ಹಾಕುವಂತ ಐಟಮ್ಸ್ಗಳೆಲ್ಲ ಸಿಗ್ತಾವ ಇಲ್ಲಿ. ನೋಡಿದ್ರಲ್ಲ, ನಾನಿಲ್ಲಿ ಸ್ಕೂಟಿ ಪಾರ್ಕ್ ಮಾಡಿದ್ದೆ. ಸ್ಕೂಟಿ ತಗೊಂಡು ವಾಪಸ್ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಗೆ ಎಲ್ಲಾನು ನಾನು ಇಲ್ಲಿ ತೋರಿಸ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದ್ರೆ ವಸ್ತು ಎಲ್ಲ ರೆಡಿ ಮಾಡ್ಕೊಂಡು ವಾಪಸ್ ನಾನು ಸ್ಕೂಟಿ ಓಡಿಸ್ಕೊಂಡು ಮತ್ತೆ ವಿಡಿಯೋ ಮಾಡೋದು ಆಗಂಗಿಲ್ಲ. ಯಾಕಂದ್ರೆ ಮುಂದೆ ಹೋಗಿ ಎಲ್ಲಾದ್ರೂ ಡಿಕ್ಕಿ ಗಿಕ್ಕಿ ಹೊಡೆದ್ರೆ ಯಾರು ಜವಾಬ್ದಾರಿ?
भाई मजा आया।
ಗಾಡಿ ಅದು ಎಲ್ಲ ಓಡಿಸುವಾಗ ಮೊಬೈಲ್ ಸ್ವಲ್ಪ ಅವಾಯ್ಡ್ ಮಾಡಿದ್ರೇನೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಎಲ್ಲ ನಾನು ಏನು ಮನೆಗೆ ಮತ್ತೆ ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು ತೊಗೊಂಡ್ಬಂದು ಇಲ್ಲಿ ಸ್ಕೂಟಿ ಮೇಲೆ ಕುಂತಿದ್ದೀನಿ.
ಇಲ್ಲಿ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೇಲ್ಗಡೆ ಎಲ್ಲ ಬುಕ್ಸ್ ಮತ್ತೆ ಬ್ಯಾಗು ಅಂತವೆಲ್ಲ ಸಿಗುತ್ತೆ. ಮತ್ತೆ ಇಲ್ಲಿ ಕೆಳಗಡೆ ಇದೆ ಬಟ್ಟೆ ಅಂಗಡಿಗಳಿದೆ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ಹಿಂದ್ಗಡೆ ನೀವು, ಇಲ್ಲಿ ಬೇರೆ ಕಡೆ ಇಲ್ಲಿ ಆಶ್ರಮ್ ರೋಡು ಇಂತಲ್ಲೆಲ್ಲ ಈ ರೋಡ್ಗಳಿಗೆ ಹೋಗಲು ಇದು ಒಂದೇ ದಾರಿ ಇರೋದು. ಇಲ್ಲಿಂದನೇ ಹೋಗೋದಾದ್ರೆ ಇಲ್ಲಿಂದನೇ ಹೋಗ್ಬೇಕು ನೀವೆಲ್ಲ. ಹೀಗಾಗಿ ಇಲ್ಲಿ ಟ್ರಾಫಿಕ್ ಕೂಡ, ಟ್ರಾಫಿಕ್ ತುಂಬಾ ಅಂದ್ರೆ ಮಂಗಳೂರು ಅದು ಕಂಪೇರ್ ಮಾಡಿದ್ರೆ ಕಡಿಮೆ ಟ್ರಾಫಿಕ್, ಒಂದ್ ರೇಂಜಿಗೆ ಐತೆ ಅಂತ ಹೇಳ್ಬೋದು ನಾನು. ಮತ್ ಇಲ್ಲಿ ಶಾಸ್ತ್ರಿ ಮಾರ್ಕೆಟ್ ಅಂದ್ರೆ ಸಿಗಲ್ಲ ಅಂತ ಅನ್ನಂಗಿಲ್ಲ, ಎಲ್ಲಾ ರೀತಿಯಾದ ವಸ್ತುಗಳು ಸಿಗ್ತವು. ಹಣ್ಣು, ತಿಂಡಿ, ತಿನಿಸುಗಳು, ಬಟ್ಟೆಗಳು ಎಲ್ಲ ಎಲ್ಲ ರೀತಿಯಾಗಿ ಇಲ್ಲಿ ಶಾಸ್ತ್ರಿ ಮಾರ್ಕೆಟ್ ಅಲ್ಲಿ ಕಾಣ್ಬೋದು. ಬೇಕಿದ್ರೆ ನೀವು ಕೂಡ ಒಂದ್ಸರಿ ಇಲ್ಲಿ ಬರ್ಬೋದು ಶಾಸ್ತ್ರಿ ಮಾರ್ಕೆಟ್. ಏನೆಲ್ಲ ಬೇಕು ಎಲ್ಲಾ ರೀತಿಯಾದ ವಸ್ತುಗಳು ಸಿಗ್ತವು, ಎಲ್ಲ ಸಿಗ್ತವು. ನಿಮ್ಗೆ ಇನ್ನೊಂದ್ಸರಿ ನಾನು ಗಾಂಧಿ ಚೌಕನ್ನ ತೋರಿಸ್ತೀನಿ ನೋಡ್ರಿ ಯಾವ ರೀತಿಯಾಗಿದೆ ನಮ್ಮ ಗಾಂಧಿ ಸರ್ಕಲ್. ಹೃದಯ ಭಾಗನು ಅಂತ ನಾನು ಹೇಳ್ಬೋದು ಇದನ್ನ. ಇದು ವಿಜಯಪುರದ ಹೃದಯ ಭಾಗ. ಈ ರೀತಿಯಾಗಿ ಇದು ಗಾಂಧಿ ಸರ್ಕಲ್. ಇದ್ರ ಮುಂದ್ ಹೋದ್ರೆ ಬಸವೇಶ್ ಸರ್ಕಲ್, ಆಮೇಲೆ ಅಂಬೇಡ್ಕರ್ ಸರ್ಕಲ್, ಹೀಗೆ ಸುಮಾರು ಸರ್ಕಲ್ಗಳು ಬಂದೇ ಬರ್ತಾವ. ಅದು ಎಲ್ಲರಿಗೂ ಗೊತ್ತಿದ್ದಿದ್ ಮಾತಿರುತ್ತೆ. ಸ್ವಲ್ಪ ಇಲ್ಲಿ ಈ ಕ್ಲೈಮೇಟ್ ನೋಡಿದ್ರೆ ಯಾಕೋ ಮಳೆ ಬರುವ ಸಾಧ್ಯತೆ ಎಲ್ಲಾ ಲಕ್ಷಣಗಳು ಕಂಡು ಬರತವು. ನೋಡ್ತಾ ಇರ್ಬೋದು, ಮಳೆ ಬರ್ಬೋದಂತ ಅನ್ಸಾತೈತಿ ನನಗೂ ಕೂಡ ಈಗ. ಯಾಕಂದ್ರೆ ಕ್ಲೈಮೇಟ್ ಈ ರೀತಿಯಾಗಿ ಐತಿ ನೋಡ್ರಿ. ಇದೆಲ್ಲ ಶಾಸ್ತ್ರಿ ಮಾರ್ಕೆಟ್. ಅಲ್ಲಿಂದ ಇಲ್ಲಿವರೆಗೂ ಶಾಸ್ತ್ರಿ ಮಾರ್ಕೆಟ್. ಇದು ಎಲ್ಲ ಬರೀ ಶಾಪಿಂಗ್ಗೆ, ಬುಕ್ಸು ಇಂಥವೆಲ್ಲ ನೋಡ್ರಿ. ಶಾಪಿಂಗ್ ಮಾಲ್ ಅಂತಾನು ಹೇಳ್ಬೋದು ಇದನ್ನ. ಪೂರ್ತಿ ಇದು ಶಾಪಿಂಗ್ ಮಾಲ್. ಫ್ರೆಂಡ್ಸ್, ಇದು ಶಾಸ್ತ್ರಿ ಮಾರ್ಕೆಟು. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮನೆಗೆ ಹೋಗ್ಬೇಕು, ಅದಕ್ಕೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye.
Bye bye, tata.